Sundar, Sundar, ನನಗಿಂತ ಮೊದಲೇ ಬಂದಲ್ಲ, ಈ ಪಾರ್ಕಲ್ಲೇ ಇರ್ತೀನಿ ಅಂತ ಹೇಳ್ದವನು ಎಲ್ಲೂ ಕಾಣ್ತಾ ಇಲ್ವಲ್ಲ. ಸುಂದರ್, ಸುಂದರ್,
ಅಯ್ಯಯ್ಯೋ, ಯಾರಾದ್ರೂ ಕಾಪಾಡಿ! ಅಯ್ಯಯ್ಯೋ ಅಯ್ಯಯ್ಯೋ, ಕಾಪಾಡಿ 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 ಅಯ್ಯೋ ಕಾಪಾಡಿ ಪ್ಲೀಸ್.
ರೇ ಮೇಡಮ್, ಯಾರು ನೀವು?
ಅಯ್ಯೋ ಪ್ಲೀಸ್ ಸರ್, ದಯವಿಟ್ಟು.
ಯಾರ್ ಮಾತಾಡ್ಕಂಡ ಐತಿ ಯಾಕ್ರಿ ಮೇಡಮ್ ಈಗ ಅರ್ಥ ಓಡ್ ಬರ್ತಾ ಇದ್ದೀರಿ?
ಅಯ್ಯಯ್ಯೋ ಸರ್, ದಯವಿಟ್ಟು ಕಾಪಾಡಿ ಸರ್. ಆ ರೌಡಿಗಳು ನನ್ನನ್ನು ಹಾಳು ಮಾಡ್ಬಿಡ್ತಾರೆ ಸರ್. ಪ್ಲೀಸ್ ಪ್ಲೀಸ್ ಕಾಪಾಡಿ ಸರ್, ಕಾಪಾಡಿ.
ರೇ ಮೇಡಮ್, ಇಲ್ಲಿ ಯಾರು ಇಲ್ಲ, ಅವರೆಲ್ಲ ನನ್ನ ನೋಡಿ ಓಡೋದ್ರು. ಕಣ್ಬಿಡ್ರಿ ಮೇಡಮ್, ಕಣ್ಬಿಡಿ.
ಇಲ್ಲ ಸರ್, ಇಲ್ಲ, ಅವ್ರು ನನ್ನನ್ನು ಹಾಳು ಮಾಡ್ಬಿಡ್ತಾರೆ, ಹಾಳು ಮಾಡ್ಬಿಡ್ತಾರೆ. ಪ್ಲೀಸ್, ನಾನಂತೂ ನಿಮ್ಮನ್ನು ಬಿಡಲ್ಲ ಸರ್.
ಇಲ್ಲ ಮೇಡಮ್, ಯಾರು ಇಲ್ಲ, ಅವರು ನನ್ನ ನೋಡಿ ಓಡೋದ್ರು. ಕಣ್ಬಿಡಿ ಮೇಡಮ್, ಕಣ್ಬಿಡಿ.
ಸರ್ ನೀವಾ? I am so sorry, ನಾನು ನಿಮಗೆ ತುಂಬ ತೊಂದರೆ ಕೊಟ್ಬಿಟ್ಟೆ ಅನ್ಸುತ್ತೆ.
ತೊಂದ್ರೆ ಮಾತಾಗಿರ್ಲಿ, ನೀವ್ಯಾರು, ಅವ್ರು ಯಾರು, ಅವ್ರು ಯಾಕೆ ನಿಮ್ನ ಅಟ್ಟಾಡ್ಸ್ಕೊಂಡ್ ಬಂದ್ರು ಹೇಳಿ ಮೇಡಮ್.
ಆ ಸರ್ ಗೊತ್ತಿಲ್ಲ ಸರ್, ನಾ ಕಾಲೇಜ್ ಮುಗಿಸ್ಕೊಂಡು ನಿಧಾನಕ್ಕೆ ಬರ್ತಿದ್ನ, ಆಮೇಲೆ ಯಾರೋ ರೌಡಿಗಳು ನನ್ನನ್ನು ರೇಗ್ಸಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ತುಂಬಾ ಭಯ ಆಯ್ತು, ಕೋಪನೂ ಬಂತು ಸರ್ ನನಗೆ. ಅದಕ್ಕೆ ನಾನು ಶೂ ತಗೊಂಡು ಹೊಳಿ ನೋಡೋಕೆ ತೋರಿಸಿದ ತಕ್ಷಣ ನನ್ನನ್ನು ಹಿಡ್ಕೊಳ್ಳೋಕೆ ಬಂದ್ಬಿಟ್ರು. ತುಂಬಾ ಭಯದಲ್ಲಿ ಓಡ್ಬಿಟ್ಟೆ. ಅಯ್ಯೋ ಸಾರಿ ಸಾರಿ ಸಾರಿ.
ಪರವಾಗಿಲ್ಲ ಮೇಡಮ್, ನೀನ್ ಸಾಹಸಕ್ಕೆ ಮೆಚ್ಚಬೇಕಂತೆ. ಅದು ಸರಿ, ನೀವು ನಮ್ಮನ್ನ ನೋಡ್ಬಿಟ್ಟು ನೀವ ಅಂದ್ರಲ್ಲ, ನಾವು ನಿಮ್ಗೆ ಗೊತ್ತಾ? ನಾನಂತೂ ನಿಮ್ನ ನೋಡ್ಲೇ ಇಲ್ವಲ್ಲ.
ಸರ್, ನೀವು ನನ್ನನ್ನು ಯಾವತ್ತೂ ನೋಡಿಲ್ಲ, ಆದರೆ ನಿಮ್ಮನ್ನ ನಾನು ತುಂಬ ಚೆನ್ನಾಗಿ ನೋಡಿದ್ದೀನಿ. ನೀವ್ಯಾರು ಅಂತ ಕೂಡ ನನಗೆ ಗೊತ್ತು.
ಹೇಗೆ?
ನೀವು ಓದ್ತಾರ ಕಾಲೇಜಲ್ಲಿ? ನಾನು ಕೂಡ ಓದ್ತಾ ಇದ್ದೀನಿ. ನೀವು ನನ್ಕಿನ್ನ ತ್ರೀ ಇಯರ್ಸ್ ಸೀನಿಯರ್. ನಾನು ಆ ಕಾಲೇಜ್ ಅಡ್ಮಿಷನ್ ಆದಾಗಿಂದ ನಿಮ್ಮನ್ನೇ ಫಾಲೋ ಮಾಡ್ತಾ ಇದ್ದೆ. ನೀವಂದರೆ ಒಂಥರ I can't explain. ಹಾಗಾಗಿ ನಿಮ್ಮನ್ನು ಪ್ರತಿ ಕ್ಷಣನೂ ಅಬ್ಸರ್ವ್ ಮಾಡ್ತಿದ್ದೆ. ಬಟ್ ನಿಮ್ಗೆ ಅದು ಯಾವತ್ತೂ ಗೊತ್ತೇ ಆಗಲಿಲ್ವಲ್ಲ.
ಹೌದಾ? ಇಂಥ ಸುಂದರ ಶಿಲಾ ಬಾಲಕಿಯರ ನನ್ನ ಗಮನಿಸೇ ಇರ್ಲಿಲ್ವಲ್ಲ. ನೋಡಿದ್ರೆ
ನೋಡಿದ್ರೆ ನೋಡಿದ್ರೆ ಏನು ಮಾಡ್ತಿದ್ರಿ?
ಏನ್ ಮಾಡ್ತಿದ್ನ?
ಹ್ಮ್
ಆರ್ಸ್ಕೊಂಡೋಗಿ ಮದ್ವೆ ಆಗ್ತಿದ್ದೆ.
ಈಗಲೂ ಕಾಲ ಮಿಂಚಿಲ್ವಲ್ಲ, ಅದನ್ನೇ ಮಾಡ್ಬೋದು.
ದೀಪಾ, ನಿಜವಾಗ್ಲೂ ನೀನು ನನ್ನ ಪ್ರೀತಿಸ್ತಾ ಇದ್ದೆ ದೀಪಾ?
ಆ ಅದನ್ನ ಬಾಯ್ಬಿಟ್ಟು ಹೇಳ್ಬೇಕಾ? ನಿಮ್ಮಂತ ಒಳ್ಳೆ ವ್ಯಕ್ತಿನ ಜೀವನ ಸಂಗಾತಿಯಾಗಿ ಪಡೆಯೋದಿಕ್ಕೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ ಅನಿಸುತ್ತೆ ಗೊತ್ತಾ?
ಇಲ್ಲ ದೀಪಾ, ನಿನ್ನ ಪ್ರೀತಿ ಪ್ರೀತಿ ಮಾಡೋದಕ್ಕೆ ನಾ ಪುಣ್ಯ ಮಾಡಿದ್ದೆ. I love you Deepa, I love you.